ಸ್ನೇಹಿತರೆ, yes, welcome back to my YouTube channel Sanchari Guru. ಇವತ್ತು ನಾವು ಹೋಗ್ತಾ ಇರೋದು ಚಿತ್ರಾದುರ್ಗದ ಕಲ್ಲಿನ ಕೋಟೆಯಲ್ಲಿ ಇರ್ತಕ್ಕಂಥ ಒಂದು ಹಿಂದೂ ಮಹಾಗಣಪತಿ ವಿಡಿಯೋನ ಕವರೇಜ್ ಮಾಡೋಣ ಅಂತೇಳಿ ಹೋಗ್ತಾ ಇರೋದು. ಆ dvg Shashi ಏನಿದ್ದಾರೆ ಅವರು ಕೂಡ ಇಬ್ರು ಸೇರಿ ಹೋಗ್ತಿದ್ವಿ. ಹೆಬ್ಬಾಳ್ ಟೋಲಿಂದ ಸೀದಾ ನಾವು ಡೈರೆಕ್ಟಾಗಿ ಚಿತ್ರಾದುರ್ಗಕ್ಕೆ ಹೋಗ್ತಿದ್ವಿ. ಚಿತ್ರಾದುರ್ಗದ ಹಿಂದೂ ಮಹಾಗಣಪತಿ ವಿಡಿಯೋನ ಕವರೇಜ್ ಮಾಡೋಣ ಅಂತೇಳಿ ಹೋಗ್ತಾ ಇರೋದು. ಕಲ್ಲಿನ ಕೋಟೆಯ ಚಿತ್ರಾದುರ್ಗದ ಹಿಂದೂ ಮಹಾಗಣಪತಿ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಪ್ರೆಸೆಂಟ್ ಈಗ ಇರೋದು ಎಲ್ಲಿ ಅಂತ ಹೇಳಿದ್ರೆ ಹೆಬ್ಬಾಳ್ ಟೋಲ್. ಹೆಬ್ಬಾಳ್ ಟೋಲಲ್ಲಿ ಶಶಿ ಹಾಗೆ ನಾವು ಹೋಗ್ತಾ ಇರೋದು. ಮಹಾಗಣಪತಿ ಚಿತ್ರದುರ್ಗದ್ದು ನಾವು ಆಲ್ರೆಡಿ ಇಲ್ಲಿ ಹೆಬ್ಬಾಳ ಗೇಟಿಂದ ಬಂದ್ವಿ. ಹೆಬ್ಬಾಳ ಗೇಟಿಂದ ಇಲ್ಲಿ ಬರೋಷ್ಟೊತ್ತಿಗೆ ಸ್ವಲ್ಪ ಲೇಟಾಗಿ ಬಿಟ್ಟು ಆಲ್ರೆಡಿ ನನಗನ್ಸಿರೋ ಮಟ್ಟಿಗೆ ಟೈಮ್ ಈಗ ಬಂದ್ಬಿಟ್ಟು 8:30 ಅನ್ಸುತ್ತೆ, 8:30 8:45 ಆಗಿರ್ಬೋದು. ಸ್ವಲ್ಪ ಲೇಟ್ ಆಯಿತು. ಬನ್ನಿ ಸೀದಾ ಹೋಗ್ತಾ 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 ನಿಮಗೆ ಸಿಕ್ಬಿಡ್ತೀನಿ. ಗಾಳಿ ತುಂಬ ಜೋರಿದೆ, ಮೇ ಬಿ ವಾಯ್ಸು ಅಲ್ಪ ಸ್ವಲ್ಪ ಕಡಿಮೆ ಕೇಳಿಸುತ್ತೆ ಅಂತ ಅನ್ಸುತ್ತೆ. ಕಲ್ಲಿನ ಕೋಟೆ ಚಿತ್ರದುರ್ಗಕ್ಕೆ ಎಲ್ರಿಗೂ ಸ್ವಾಗತ. ಇದು ಏಷ್ಯಾದಲ್ಲೇ ಒಂದು ಎರಡನೇ ಸ್ಥಾನದಲ್ಲಿ ಇರ್ತಕ್ಕಂಥ ಹಿಂದೂ ಮಹಾಗಣಪತಿ, ಅದು ನಮ್ಮ ಚಿತ್ರದುರ್ಗದ ಅಂತ ಹೇಳಕ್ಕೆ ನನಗೆ ತುಂಬಾನೇ ಖುಷಿ ಆಗುತ್ತೆ. ಸರ್ಕಲ್ ಇಂದ ನಾವು ಲೆಫ್ಟಿಗೆ ಹೋಗ್ಬೇಕು, ಬನ್ನಿ ಹೋಗೋಣ. ಮೇನ್ ಸರ್ಕಲ್ ಇಂದ ನಾವು ಲೆಫ್ಟಿಗೆ ಹೋಗ್ಬೇಕಂದ್ರೆ ನೀವೇನು davangere ಕಡೆಯಿಂದ ಬರ್ತೀರಲ್ಲ, ನೀವು ಲೆಫ್ಟಿಗೆ ಹೋಗ್ಬೇಕು. ನೋಡ್ತಾ ಇದ್ರಲ್ಲ, ಈ ಚಿತ್ರದುರ್ಗದ ಹಿಂದೂ ಮಹಾಗಣಪತಿ ಮೇನ್ ಆಗಿ ಶೋಭಾಯಾತ್ರೆ ಹೋಗುತ್ತಲ್ಲ ಒಂದು ವೀರ ಮದಕರಿ ನಾಯಕ ಸರ್ಕಲ್ಲು. ಈಗ ಈ ಸರ್ಕಲ್ ವೀರ ಮದಕರಿ ನಾಯಕರ ಸರ್ಕಲ್ ಏನಿದೆ, ಈ ಸರ್ಕಲ್ ಕಡೆಯಿಂದ ಹೋಗೋದು, ಮೆರವಣಿಗೆ ಬರೋದು ಈ ಸರ್ಕಲಲ್ಲಿ ಬಂದೇ ಹೋಗೋದು. ತುಂಬ ಒಂದು ಕ್ರೌಡಾಗಿ ಇಲ್ಲಿ ಈ ಒಂದು ಸರ್ಕಲ್ಲಿ ಬರೋ ಅಷ್ಟೊತ್ತಿಗೆ ತುಂಬ ಕ್ರೌಡಾಗಿರುತ್ತೆ. ಹಿಂದೂ ಮಹಾಗಣಪತಿ ಹತ್ರನೇ ಬಂದ್ವಿ. ವೀರ ಮದಕರಿ ಸರ್ಕಲ್ ಏನಿದೆ ಆ ಸರ್ಕಲ್ನಿಂದ ನೀವು ಸ್ವಲ್ಪ ಮುಂದೆ ಬಂದರೆ ಸಾಕು, ಚಿತ್ರದುರ್ಗದ ಹಿಂದೂ ಮಹಾಗಣಪತಿ ಸಿಗುತ್ತೆ. ಹಾಗೆ ಡೆಕೋರೇಷನ್ ಕೂಡ ತುಂಬ ಒಂದು ಅಲ್ಟಿಯಾಗಿರುತ್ತೆ ನೋಡಿ. ಡೆಕೋರೇಷನ್ ಅಂತೂ ತುಂಬ ಅಲ್ಟಿಯಾಗಿರ್ತೈತೆ, ಲೈಟಿಂಗ್ಸ್ ಎಲ್ಲ ಹಾಕಿರ್ತಾರೆ, ಒಂದು ಸಖತ್ತಾಗಿ ಕಾಣಿಸುತ್ತೆ. ಇನ್ನೇನು ಬಂದೇ ಬಿಟ್ವಿ ಬನ್ನಿ. ಸ್ನೇಹಿತರೆ, ಎಲ್ರಿಗೂ ಸ್ವಾಗತ ಒಂದು ಹಿಂದೂ ಮಹಾಗಣಪತಿ ಚಿತ್ರದುರ್ಗಕ್ಕೆ. ಎಲ್ರಿಗೂ ಬನ್ನಿ ನೋಡಿ, ಹಿಂದ್ಗಡೆ ನೋಡ್ತಿದ್ರಲ್ಲ, ಆಲ್ರೆಡಿ ಇಲ್ಲಿಗೆ ಬಂದ್ವಿ. ಇನ್ನೇನು ಪೂರ್ತಿ ಒಳಗಡೆಗೆ ಯಾವ ಥರ ಒಂದು ಮಂಟಪ ಎಲ್ಲ ರೆಡಿ ಮಾಡಿದ್ದಾರೆ, ಯಾವ ಥರ ಎಲ್ಲ ಒಂದು ಗಣಪತಿನ ಕೂರಿಸಿದ್ದಾರೆ, ಎಲ್ಲ ಒಂದು ಕವರೇಜ್ನ ನಿಮಗೆ ಇದರಲ್ಲಿ ತೋರಿಸ್ತೇನೆ. ಲಾಸ್ಟ್ ಟೈಮ್ ಬಂದು ಬಿಟ್ಟಾಗ ಆ ಕಡೆಗೆ ಸ್ಟಾರ್ಟಿಂಗಲ್ಲೇ ಒಂದು ಗಾಡಿ ಬಿಟ್ಟು ಹೋಗಿದ್ವಿ. ಈ ಸರಿ ಶಶಿ ಬ್ರದರು ಸ್ವಲ್ಪ ಮುಂದೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇದ್ರಲ್ಲ ಚಿತ್ರದುರ್ಗದ ಹಿಂದೂ ಮಹಾಗಣಪತಿ ಮಂಟಪನ ನೋಡ್ತಿದ್ರೆ, ಧರ್ಮಶ್ರೀ ಮಂಟಪ, ವಿಶ್ವ ಹಿಂದೂ ಪರಿಷತ್ bajarangadhala ಮಂಟಪ ನಮ್ಮ ಚಿತ್ರದುರ್ಗ. ನೋಡ್ತಾ ಇದ್ರೆ ನನ್ನ ಹಿಂದ್ಗಡೆಗೆ ಚಿತ್ರದುರ್ಗದಲ್ಲಿ ಇರ್ತಕ್ಕಂಥ ಒಂದು ಹಿಂದೂ ಮಹಾಗಣಪತಿ ಮಂಟಪ ನೋಡ್ತಾ ಇದ್ರ, ವಿಶ್ವ ಹಿಂದೂ ಪರಿಷತ್ bajarangadhala ಚಿತ್ರದುರ್ಗ ಧರ್ಮಶ್ರೀ ಮಂಟಪ. ಓಕೆ, ಬನ್ನಿ ಒಳಗಡೆ ಹೋಗ್ತಾ ಹೋಗ್ತಾ ನೋಡೋಣ. ಸ್ಟಾರ್ಟಿಂಗಲ್ಲಿ ಅಲ್ಲಿಂದನೂ ಬಂದ್ವಿ. ಸ್ಟಾರ್ಟಿಂಗಿಂದನೂ ಒಂದು ಲೈಟಿಂಗ್ ಡೆಕೋರೇಷನ್ ಅದೆಲ್ಲ ತುಂಬಾನೇ ಚೆನ್ನಾಗಿ ಮಾಡಿದ್ರು. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಒಂದು ನಮ್ಮ ಪುಣ್ಯಕೋಟಿ ಅಂದರೆ ಗೋಮಾತೆಯನ್ನು ಸ್ಟಾರ್ಟಿಂಗಲ್ಲಿ ನೋಡ್ತಾ ಇದ್ದಾರೆ. ಈ ಕಡೆ ಬಂದ್ಬಿಟ್ಟು ನಮ್ಮ ಬಜರಂಗಿ ಆಂಜನೇಯನು ಕೂಡ ನೋಡ್ತಿದ್ರೆ. ಈ ಕಡೆಗೆ ಒಂದು ರಾಮನ ಒಂದು ಮೂರ್ತಿನ ನಿಲ್ಸಿರೋದು ನೋಡ್ತಾ ಇದ್ರ. 2024ನೇ ಒಂದು ಹಿಂದೂ ಮಹಾಗಣಪತಿ ಚಿತ್ರದುರ್ಗದ್ದು. ಬನ್ನಿ ಒಳಗಡೆ ಹೋಗ್ತಾ ಹೋಗ್ತಾ ಯಾವ ಥರ ಒಂದು ಎಲ್ಲ ಗಣಪತಿನ ಕೂರಿಸಿದಾರೆ ಅದನ್ನು ಕೂಡ ನೋಡೋಣ. ಆದಷ್ಟು ಏನಾರು ಒಳಗಡೆ ಮಾತಾಡೋಕ್ಕಾದ್ರೆ ಮಾತಾಡ್ತೀನಿ, ಇಲ್ಲ ಅಂತ ಹೇಳಿದ್ರೆ ಒಂದು music ನ ಆ್ಯಡ್ ಮಾಡ್ತೀನಿ. music ನೋಡ್ತಾ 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 ಒಂದು ವಿಡಿಯೋನ ನೋಡಿ ಬನ್ನಿ ತೋರಿಸ್ತೀನಿ. ಕ್ಲೋಸ್ ವ್ಯೂ ಅಲ್ಲಿ ಒಂದು ಚಿತ್ರದುರ್ಗದಲ್ಲಿ ಫ್ರಂಟ್ ಅಂದರೆ ಸ್ಟಾರ್ಟಿಂಗಲ್ಲಿ ಇರ್ತಕ್ಕಂಥ ಒಂದು ಮಂಟಪನ ನಿಮಗೆ ತೋರಿಸ್ತೀನಿ.
ನೀವು ಹಿಂದೂ ಮಹಾಗಣಪತಿ ನೋಡೋಕ್ಕೆ ಏನಾರು ಬಂದರೆ ಒಂದು ಲೆಫ್ಟ್ ಸೈಡಲ್ಲಿ ಪೊಲೀಸ್ ಚೌಕಿ ಇದೆ. ಹಾಗೆ ಸ್ಟಾರ್ಟಿಂಗಲ್ಲಿ ಈ ಕಡೆ ನೋಡ್ಬೋದು ಯಾವ್ಯಾವ ಕಾರ್ಯಕ್ರಮಗಳೆಲ್ಲ ಮಾಡ್ತಾರೆ, ಅದನ್ನು ಕೂಡ ಲೀಸ್ಟ್ ಹಾಕಿದ್ದಾರೆ. ಸಾಧ್ಯ ಆದರೆ ನೋಡ್ಕೊಳ್ಳಿ, ಇಲ್ಲ ಅಂದರೆ ನಿಮಗೆ ಒಂದು ಪಾಂಪ್ಲೆಟ್ ಬೇಕಾದ್ರೂ ಸಿಗುತ್ತೆ. ಇಲ್ಲೇನು ನೋಡ್ತಿದ್ರಲ್ಲ, ಸ್ಟಾರ್ಟಿಂಗು ಮಂಟಪ ಬಂದು ಈ ರೀತಿಯಾಗಿ ಕಾಣಿಸುತ್ತೆ. ಅಲ್ಲಿ ನೋಡ್ತಾ ಇರೋದು ಒಂದು ಗೋಮಾತೆ ಇದೆ, ಈ ಕಡೆ ಬಂದುಬಿಟ್ಟು ರಾಮ ಇದೆ, ಆ ಕಡೆಗೆ ಒಂದು ಆಂಜನೇಯ ಇರೋದು. ಒಳಗಡೆಗೆ ತುಂಬ ಒಂದು ಡೆಕೋರೇಷನ್ ತುಂಬ ಚೆನ್ನಾಗಿ ಮಾಡೋದು. ಪ್ರತಿ ವರ್ಷನೂ ಕೂಡ ಇಷ್ಟೇ ಚೆನ್ನಾಗಿ ಒಂದು ಈ ಡೆಕೋರೇಷನ್ನ ಮಾಡ್ತಾರೆ. ಏಷ್ಯಾದಲ್ಲೇ ಒಂದು ಎರಡನೇ ಸ್ಥಾನದಲ್ಲಿ ಇರ್ತಕ್ಕಂಥ ಒಂದು ಗಣಪತಿ ಅಂತ ಹೇಳಿದರೆ ಚಿತ್ರದುರ್ಗದ ಹಿಂದೂ ಮಹಾಗಣಪತಿ ಅಂತಲೇ ಹೇಳ್ಬೋದು. ಈ ಕಡೆಗೆ ಇದು ಬಂದ್ಬಿಟ್ಟು ಈಗೇನು ನೋಡ್ತಿದ್ರೆ ಇದು ಎಕ್ಸಿಟ್ಟು, ಆ ಕಡೆಗೆ ಎಂಟ್ರಿ ಇರೋದು. ಇವಾಗೇನು ನೋಡ್ತಿದ್ರಲ್ಲ, ಇದು ಬಂದ್ಬಿಟ್ಟು ಎಂಟ್ರೆನ್ಸು. ಎಂಟ್ರೆನ್ಸಿಂದ ಈ ಕಡೆಯಿಂದ ಬರಬೇಕು, ಬಟ್ ಎಂಟ್ರೆನ್ಸಿಂದ ನಾವು ಬರಲಿಲ್ಲ. ಹಂಗಾಗಿ ಈ ಕಡೆಗೆ ಎಲ್ಲ ಒಂದು ಗಣಪತಿ ದರ್ಶನವನ್ನು ಮುಗಿಸ್ಕೊಂಡು ಹೋಗುವಾಗ ಈ ಕಡೆಯಿಂದ ಎಕ್ಸಿಟ್ಟು. ಇದನ್ನು ನೋಡ್ತಾ ಇರೋದು ನೀವು ಎಂಟ್ರಿ ಅಂದರೆ ಒಂದು ಗಣಪತಿ ನೋಡೋಕ್ಕೆ ಒಳಗಡೆಗೆ ಎಂಟ್ರಿ ತೊಗೊಳ್ಳೋದು. ಅಂತೂ ಇಂತೂ ಒಳಗಡೆ ಅಂದರೆ ಒಂದು ಹಿಂದೂ ಮಹಾಗಣಪತಿ ಮಂಟಪದ ಒಳಗಡೆ ಒಂದು ಎಂಟ್ರಿ ಕೊಟ್ಟು, ಅದು ಹೊಯ್ಸಳ ಮಾದರಿಯ ಒಂದು ಮಂಟಪನ ಈಗ ಈ ಬಾರಿ ಚಿತ್ರದುರ್ಗದ ಹಿಂದೂ ಮಹಾಗಣಪತಿ ಮಂಟಪ ಮಾಡಿರೋದು ಹೊಯ್ಸಳ ಮಾದರಿಯಲ್ಲಿ ಮಾಡಿರೋದು.
ಕೋಟೆನಾಡು ಚಿತ್ರದುರ್ಗದಲ್ಲಿರೋದು. ಚಿತ್ರದುರ್ಗದಲ್ಲಿ ಯಾವಾಗಲೂ ಒಂದು ಫೇಮಸ್ ಏನಂತ ಹೇಳಿದರೆ ನಮ್ಮ ಹಿಂದೂ ಮಹಾಗಣಪತಿ. ಅದು ಏಷ್ಯಾದಲ್ಲಿ ಎರಡನೇ ಸ್ಥಾನದಲ್ಲಿ ಇರ್ತಕ್ಕಂಥ ಒಂದು ಹಿಂದೂ ಮಹಾಗಣಪತಿ. ಆ ಒಂದು ಹಿಂದೂ ಮಹಾಗಣಪತಿನ ನಾನು ಇಲ್ಲಿ ಇವತ್ತು ಒಂದು ದರ್ಶನ ತಗೊಳಕ್ಕೆ ಅಂತ ಹೇಳಿ ಬಂದಿದ್ದು. ಸ್ವಲ್ಪ ಲೇಟಾಗಿ ಬಂದಿರೋದ್ರಿಂದ ಜನನೂ ಒಂದು ಸ್ವಲ್ಪ ಕಡಿಮೆ ಇತ್ತು. ಮಳೆಯನ್ನು ತುಂಬ ಬರ್ತಾ ಇರೋ ಒಂದು ಕಾರಣದಿಂದ ಜನ ಸ್ವಲ್ಪ ಕಡಿಮೆ ಆಗಿದ್ದರು. ಹಂಗಾಗಿ ನಾವು ಮತ್ತು ಶಶಿ ಅವರು ಸ್ವಲ್ಪ ಲೇಟಾಗಿ ಬಂದಿದ್ದು. ಮಳೆ ಕೂಡ ಬರ್ತಾ ಇತ್ತಲ್ಲ, ಹಂಗಾಗಿ. ನಾವು ಆಲ್ರೆಡಿ ಒಂದು ಹಿಂದೂ ಮಹಾಗಣಪತಿ ನೋಡಿಕೊಂಡು ಒಂದು ದರ್ಶನ ಕೂಡ ಮಾಡಿಕೊಂಡು ಈ ಕಡೆ ಹೊರಗಡೆ ಬಂದ್ವಿ. ಒಂದು ಪ್ರಸಾದದ ಒಂದು ಮಂಟಪ ಇದೆ.
ಈ ಕಡೆ ಕೇಶವ ಹೆಗಡೆ ಸಭಾಂಗಣ ಅಂತೇಳಿ ಪ್ರತಿದಿನ ಒಂದು ರಸಮಂಜರಿ ಕಾರ್ಯಕ್ರಮ ನಡೆಯೋದು ಕೇಶವ ಹೆಗಡೆ ಸಭಾಂಗಣ ಅಂತೇಳಿ. ಈ ಕಡೆ ಬಂದ್ಬಿಟ್ಟು ಹಿಂದೂ ಮಹಾಗಣಪತಿದು ಒಂದು ಪ್ರಸಾದ ಇದು ಮಾಡ್ತಾ ಇರೋದು. ಹಂಗೆ ಇಲ್ಲಿ ಪ್ರಸಾದ ತಿನ್ಕೊಂಡು ಬಂದ್ಮೇಲೆ ಈ ಕಡೆಗೆ ಒಂದು ನೀರಿನ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಬನ್ನಿ ನಿಮಗೆ ಹಂಗೆ ಆ ಒಂದು ಈ ಕಡೆಯಿಂದ ಮಂಟಪ ತೋರಿಸ್ಲಿಲ್ಲ, ಹೊರಗಡೆಯಿಂದ ಒಂದು ಮಂಟಪ ತೋರಿಸ್ತೀನಿ. ಈ ತರ ಒಂದು ವ್ಯೂನ ನೋಡ್ಬೇಕಂತ ಹೇಳಿದ್ರೆ ಸೀದಾ ಔಟ್ ಸೈಡ್ ಬರ್ಬೇಕು ನೀವು. ಅಂದ್ರೆ ಪ್ರಸಾದ ಏನ್ ತಗೊಂತಾರಲ್ಲ ಈ ಕಡೆಗೆ, ಈ ಕಡೆ ಬಂದ್ರೆ ಅಂತ ಹೇಳಿದ್ರೆ ಈ ಕಡೆ ಎಲ್ಲ ಒಂದು ಈ ತರದ ವ್ಯೂ ಪಾಯಿಂಟ್ನ ನೀವು ನೋಡ್ಬೋದು. ಒಂದು ಪ್ರಸಾದ ಒಂದು ಮಂಟಪ ಅಂದ್ರೆ ಪ್ರಸಾದ ಒಂದು ಕೊಡೋದು. ಎಂಟ್ರೆನ್ಸ್ ಇಂದ ನೀವು ಬಂದು ಒಂದು ಗಣಪತಿ ದರ್ಶನ ಮಾಡ್ಕೊಂಡು ಬಂದಾದ್ಮೇಲೆ ಈ ಕಡೆಗೆ ಒಂದು ಪ್ರಸಾದ ಸಿಗುತ್ತೆ. ಈ ಕಡೆಗೆ ಪ್ರಸಾದ ಮಾಡ್ಕೊಂಡು ಸೀದಾ ನೀವು ಈ ಕಡೆ ಕೇಶವ ಹೆಗಡೆ ಸಭಾಂಗಣ ಅಂತ ಮಾಡಿದರೆ, ಕೇಶವ ಹೆಗಡೆ ಸಭಾಂಗಣ ಅಂತ ಹೇಳಿದ್ರೆ ಒಂದು ಪ್ರತಿದಿನ ಒಂದು ರಸಮಂಜರಿ ಕಾರ್ಯಕ್ರಮ ನೋಡ್ಬೋದು. ಹಂಗೆ ಆ ಕಡೆ ಕುಡಿಯೋ ನೀರಿನ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಇದೇ ಒಂದು ಸಭಾಂಗಣ. ಬನ್ನಿ ಸಭಾಂಗಣದ ಒಳಗಡೆ ಹೋಗೋಣ. ಆಯ್ತು, ಈ ಕಡೆ ಬಂದ್ರೆ ನೀವು ಒಂದು ಪ್ರತಿದಿನ ಒಂದು ರಸಮಂಜರಿ ಕಾರ್ಯಕ್ರಮ ನೋಡ್ಬೇಕಂತ ಹೇಳಿದ್ರೆ ಈ ಕಡೆ ಬರ್ಬೋದು. ಆಲ್ರೆಡಿ ಎಲ್ಲ ಒಂದು ರಸಮಂಜರಿ ಕಾರ್ಯಕ್ರಮನೂ ಕೂಡ ಮುಗೀತು. ಇನ್ನೇನು ಆಲ್ರೆಡಿ ಟೈಮಿಗೆ ಬಂದ್ಬಿಟ್ಟು 10:30 ಟೈಮ್ ಆಗಿದೆ ಸ್ನೇಹಿತರೆ. ಓಕೆ, ಇದುವರೆಗೂ ಒಂದು ಚಿತ್ರದುರ್ಗ ಹಿಂದೂ ಮಹಾಗಣಪತಿಯ ವಿಡಿಯೋ ಎಲ್ಲ ಸಂಪೂರ್ಣವಾಗಿ ನಿಮಗೆ ತೋರಿಸಿದೆ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಇದೇ ರೀತಿ ನಿಮ್ಮ ಒಂದು ಸಪೋರ್ಟ್ ಇದ್ದರೆ ಎಲ್ಲ ಒಂದು ಗಣಪತಿ ವಿಡಿಯೋ ಆಗಿರ್ಬೋದು, ಬೇರೆ ಬೇರೆ ರೀತಿಯ ಒಂದು ವಿಡಿಯೋನ ನಾವು ಮಾಡುವಲ್ಲಿ ಒಂದು ಯಶಸ್ವಿನ ಕಾಣ್ತೀವಿ. ಈ ಒಂದು ಮಾತನ್ನ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಇದುವರೆಗೆ ಯಾರಿಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you, take care, bye.